ಸಾಕಷ್ಟು ರಾಜಕಾರಣದಲ್ಲಿ ಆಸೆಗಳನ್ನು ಕಂಡು ಒಬ್ಬ ಎಮ್ ಎಲ್ ಎಗೆ ಆಯ್ಕೆ ಇದೆ ಬಟ್ ಇವತ್ತು ಎರಡೂವರೆ ವರ್ಷ ಆಗಿದೆ ದೇವರ ಕೇಳ್ಕೊತಾ ಇದ್ದೀನಿ ಎರಡು ವರ್ಷ ಬೇಗ ಮುಗಿದ್ಬಿಡ್ಲಿ ಅಂತ ಯಾಕೆಂತಂದ್ರೆ ಎಪ್ಪತ್ತೆರಡು ಜನ ಶಾಸಕರ ಮುಂದೆ ಎಪ್ಪತ್ತೆರಡು ಜನ ಗೆಲ್ಲಲ್ಲ ಎಷ್ಟು ಇನ್ನು ಸಿದ್ದರಾಮಯ್ಯನ ಕಂಡು ಡಿ ಕೆ ಸಿ ಶಿವರನ್ನ ಕಂಡು ಕುಮಾರಸ್ವಾಮಿ ಕಂಡು ಯಡಿಯೂರಪ್ಪನ ಕಂಡು ಎಷ್ಟು ಆಸೆಗಳನ್ನ ಒತ್ಕೊಂಡು ನಾವು ಕ್ಷೇತ್ರದಿಂದ ಬಂದಿದ್ದೀವಿ ಇವತ್ತು ಕ್ಷೇತ್ರಕ್ಕೆ ಹೋಗಿ ಭಯ ಆಗ್ತಾ ಇದೆ ಯಾಕಂದ್ರೆ ಬಿಡ್ಲಿ ಅಪ್ಪ ಸಾಕು ನಮ್ಮ ಅವ್ರ ತಟ್ಟೆ ಬಿರಿಯಾನಿ ಇದೆ ಅಟ್ಲೀಸ್ಟ್ ನಮ್ ತಟ್ಟೆ ಚಿತ್ರಾನ್ನ ಸಭಾಧ್ಯಕ್ಷೇ ನಮ್ಮ ನೋವನ್ನ ನಾನು ಏನಕ್ಕೆ ಮಾತಾಡ್ತೀನಿ ಅಂದ್ರೆ ನಮ್ಮೂರ ಟಿವಿಲಿ ಬರುತ್ತೆ ಅಂತ ಮಾತ್ರ ಮಾತಾಡ್ತಾ ಇದೀನಿ ಈ ಕಡೆ ಕೇಳಲಿಕ್ಕೆ ಹೋಗಲಿ ಕೇಳಲಿಕ್ಕೆ ಯಾರು ಇಲ್ಲ ನಮಗ್ ನೀವು ದಿಕ್ ಯಾರು ಇಲ್ಲ ಬಹುಶಃ ನಮ್ಮ ನೋವು ಎಪ್ಪತ್ತೆರಡು ಜನ ಶಾಸಕರ ನೋವು ಅದು ಯಾವಾಗ ಸಿ ಎಂಗೆ ಅರ್ಥ ಆಗುತ್ತೋ ಡಿ ಸಿ ಎಂಗೆ ಅರ್ಥ ಆಗುತ್ತೋ ನನಗಂತೂ ಅರ್ಥ ಆಗ್ತಲ್ಲ ನಮ್ಮ ಅಧ್ಯಕ್ಷರೇ ದಯವಿಟ್ಟು ನಮಗೆ ನ್ಯಾಯ ಕೊಡ್ತಕ್ಕಂಥ ದೇವ್ರು ನೀವು ದಯವಿಟ್ಟು ನಮ್ಮ ನೋವನ್ನು ನನ್ನ ಮುಳುಭಾಗದ ಕ್ಷೇತ್ರದಲ್ಲಿ ಎರಡು ಗಡಿಭಾಗ ಒಂದು ಆಂಧ್ರ ಒಂದು ತಮಿಳುನಾಡು ಹನ್ನೊಂದು ಜಿಲ್ಲೆಗಳಿಂದ ನಾವು ಬರ್ತೀವಿ ಇವತ್ತು ಯಾವ ಮಟ್ಟಕ್ಕೆ ನಾವು ಬೈತಾ ಅಲ್ಲಿ ಜನ ಬಂದವರು ಯಾವ ಸರ್ಕಾರ ಅಂತ ಕೇಳಲ್ಲ ಯಾವನಪ್ಪ ಎಮ್ ಎಲ್ ಎ ಕೇಳ್ತಾರೆ ಸೊ ದಯವಿಟ್ಟು ನನ್ನಂತ ನೂರಾರು ಜನ ಶಾಸಕರು ಇವತ್ತು ಆಚೆ ಕಾಯ್ತಾ ಇದಾರೆ ಏನ್ ಗೊತ್ತಾ ರಾಜಕಾರಣಕ್ಕೆ ಬರಬೇಕು ಬರಬೇಕು ಅಂದ್ಬಿಟ್ಟು ಆದ್ರೆ ನಮ್ಮ ಗೋಳನ್ನು ನೋಡಿ ದಯವಿಟ್ಟು ಅವ್ರು ಹಿಂದೆ ಹೋಗ್ತಾರೆ ಈ ರಾಜಕಾರಣ ಮುಂದೆ ಹೋಗ್ಬೇಕು ರಾಜಕಾರಣ ಬರಬೇಕು ಅಂತಂದ್ರೆ ದಯವಿಟ್ಟು ಸಮಾನ ದೃಷ್ಟಿಯಿಂದ ಅವ್ರು ನೋಡ್ಬೇಕಾಗುತ್ತೆ ನಮ್ಮ ತಾರತಮ್ಯಗಳನ್ನ ಬರೀ ತಾರತಮ್ಯ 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 ಇವತ್ತು ಸಮಾಜ ಕಲ್ಯಾಣ ಆಗಿರ್ತಕ್ಕಂಥ ನನಗೆ ಅನ್ಯಾಯದಲ್ಲಿ ಯಾವ ಮೀಸಲು ಕ್ಷೇತ್ರ ಆಯ್ಕೆ ಆಗಿದ್ದೀನೋ ಅರವತ್ ಮೂರು ಲಕ್ಷ ಎಸ್ ಸಿ ಪಿ ಟಿ ಎಸ್ ಮಾತ್ರ ಕೊಟ್ಟವ್ರಿ ಪಕ್ಕದ ಕ್ಷೇತ್ರಕ್ಕೆ ಒಂದೂವರೆ ಕೋಟಿ ಎರಡು ಕೋಟಿ ಕೊಟ್ಟಿದ್ದಾರೆ ಯಾರನ್ನ ಅತಿಯಾಗಿ ನಂಬ್ತೀವೋ ಆವತ್ತೆ ಇವತ್ತೇ ನಮ್ಗೆ ಅನ್ಯಾಯ ಆಗ್ತಾ ಇದೆ ನಮ್ಮ ಸಭಾಧ್ಯಕ್ಷೆ ಇವತ್ತು ಫಲನ್ನೇರ್ ಬಿಟ್ರೆ ಬೆಂಗಳೂರು ತನಕ ಒಂದೇ ಒಂದು ಹಾಸ್ಪಿಟ್ಲ್ ಇಲ್ಲ ಬಹುಶಃ ಯಾರಾದ್ರೂ ಸತ್ತರೆ ದಯವಿಟ್ಟು ಅವ್ರ ಹಾಸ್ಪಿಟ್ಲಿಗೆ ಹೋಗ್ತಾ ಇಲ್ಲ ಇವತ್ತು ಎಲ್ಲಾ ಎಣ ತಗೊಂಡು ಮನೆಗೆ ಹೋಗ್ತಾ ಇದಾರೆ ಇವತ್ತು ಆ ಒಂದು ಪರಿಸ್ಥಿತಿ ನಾವು ಬದುಕ್ತಾ ಇದೀವಿ ಇವತ್ತು ಗಡಿನಾಡು ಭಾಗ ಬಾಗ್ಲು ಫಸ್ಟ್ ಕಿರಣ ಹುಟ್ಟದ್ ನಮ್ಮೂರಲ್ಲಿ ಇವತ್ತು ನಾಡು ಅಂತ ಕರಿತೀವಿ ಇವತ್ತು ಎಷ್ಟು ತಾರತಮ್ಯ ಮಾಡ್ತಿದಾರೆ ಅಂದ್ರೆ ಪ್ರತಿ ಡಿಪಾರ್ಟ್ಮೆಂಟ್ ಕೂಡ ತಾರತಮ್ಯ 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 ಬಹುಶಃ ಇದಕ್ಕೆ ಅಂತ ಯಾವಾಗ ಕಾಣುತ್ತೆ ಅಂತ ಗೊತ್ತಾಗ್ತಾ ಇಲ್ಲ ಮೊನ್ನಾರ ಮೊನ್ನೆ ಸಭಾಧ್ಯಕ್ಷ ಮೊನ್ನೆ ಸಚಿವರು ಹೇಳ್ತಾ ಇದ್ರು ಬಿಜೆಪಿಯವ್ರು ಮಾಡಿದ್ರು ಅದಕ್ಕೆ ನಾವು ಮಾಡ್ತಿದ್ವಿ ಅಂತ ಹೇಳ್ತಾ ಇದ್ರು ಬಹುಶಃ ಅವರು ನಾವು ಇಲ್ಲಿ ಕೂತಿದ್ವಿ ಬಹುಶಃ ನಿಮ್ ರಿಸರ್ವೇಶನ್ ರೆಡಿಯಾಗಿದೆ ನೀವು ಮಾಡ್ತಕ್ಕಂಥ ಕೆಲಸಗೆ ನಿಮ್ಮ ರಿಸರ್ವೇಶನ್ ಸಿಟಿ ಕಡೆ ರೆಡಿಯಾಗಿದೆ ದಯವಿಟ್ಟು ಈ ಎಪ್ಪತ್ತೆರಡು ಜನ ಶಾಸಕರಿಗೆ ಮಾನ್ಯ ಗೌರವಾನ್ವಿತ ನಮ್ಮ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಮನಸ್ಸಿದೆ ಅನ್ಕೊಂತೀನಿ ಮನ್ಸಿದ್ರೆ ನಮಗೆ ತಾರತಮ್ಯ ತೋರಿಸ್ದೆ ಅನುದಾನವನ್ನು ಕೊಟ್ಟು ನಮ್ಮನ್ನು ಕೂಡ ನಿಮ್ ಮಕ್ಕಳಂತೆ ಕಾಣಬೇಕಂತ ನಾನು ಈ ಕಳಿಕಳಿಯಾಗ ಬೇಡ್ಕೊಳ್ತಾ ಇದ್ದೀನಿ ಮಾನ್ಯ ಸಭಾಧ್ಯಕ್ಷೆ ಇವತ್ತು ನಮ್ಮ ನೋವನ್ನ ಯಾರ ಕಲ್ಲಿ ಹೇಳ್ಕೊಳ್ಳಕ್ ಆಗ್ತಾ ಇಲ್ಲ ಯಾಕಂದ್ರೆ ಇವತ್ತು ನಾವು ಅಪ್ಪ ಅಮ್ಮ ಇಲ್ದೆ ಮನಾತ್ರ ಮಕ್ಕಳಾಗಿದ್ದೀವಿ ನಾವು ಇವತ್ತು ಶಾಸಕರಂತಂದ್ರೆ ಯಾವ ಮಟ್ಟಕ್ಕೆ ಅಂತದ ಫೇಸ್ಬುಕ್ ಅಲ್ಲಿ ಕೂಡ ನಮ್ಮ ಬಗ್ಗೆ ಟೀಕೆ ಮಾಡ್ತಾರೆ ಇಷ್ಟೇ ಕನಿಷ್ಠ ಪಕ್ಷ ಒಬ್ಬರು ಬೋರ್ ಆಗ್ಲಿಕ್ಕೂ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ನಾವು ಏನಕ್ಕಾದ್ರೂ ಶಾಸಕರಾಗಬೇಕು ತಾವು ಕೂಡ ತಾವು ದೊಡ್ಡ ಹಿನ್ನೆಲೆಯಿಂದ ಬಂದಿದಿರಿ ಅದಲ್ವಾ ನಮಗೆ ನ್ಯಾಯ ಕೊಡಸ್ತಕ್ಕಂತ ಒಂದು ಸ್ಥಾನದ ನೀವು ಕೂತಿದ್ರಿ ನಿಮ್ ಬರ್ಬೇಕಾದ್ರೆ ನಿಮ್ ಮಕ್ಕಿ ಬರ್ತೀವಿ ಇವತ್ತು ಕೈ ಮುಗಿದು ಕೇಳ್ತಾ ಇದ್ರಿ ನಮ್ಮ ಸಭಾಧ್ಯಕ್ಷರೇ ನಮ್ಗೆ ನ್ಯಾಯ ಕೊಡಿಸಿ ನಮ್ಗೆ ಅನ್ನಾನ ಕೊಡಿಸಿ ಬಹುಶಃ ಅವ್ರ ತಟ್ಟೆಲ್ ಬಿರಿಯಾನಿ ಇದೆ ಅಟೀತ್ ನಮ್ ತಟ ಅನ್ನಾದ್ರು ಕೊಡ್ಸಿ ಮೊನ್ನೆ ಸಭಾಧ್ಯಕ್ಷ ಆ ಸ್ನೋವಿಂದ ನಾವ್ ಕೇಳ್ಕೊಂತಿ ಮುಂದ ಏನಿದ್ರು ಅಲ್ಲಾ ಆ ಸ್ನೋವಿಂದ ಕೇಳ್ಕೊಂತ ಸಭಾಕ್ಷೆ ನೋವ್ ನನ್ಗ್ ಅರ್ಥ ಆಗ್ತದೆ ಮಾ ಮುಖ್ಯಮಂತ್ರಿ ಸರ್ಕಾರ ಹೇಳ್ತೇವೆ ಬರಿ ನಮ್ಮ ನೋಗ್ಳು ಗುರಿ ನೋಡಿ ಬುರಿ ಉತ್ತರದಲ್ಲೇ ಕಾಣಿಸ್ತಾ ಇದೆ ಯಾರ ರೂಪಕ್ಕೆ ಬರ್ತಾ ಇಲ್ಲ ಸಭಾಧ್ಯಕ್ಷರೇ ಇವತ್ತು ಲೋಕೋಪ ಇಲಾಖೆಯಿಂದ ಹಿಡಿದು ಸಮಾಜ ಕಲ್ಲ ಇಲಾಖೆಯಿಂದ ಪ್ರತಿ ಇಲಾಖೆ ಕೂಡ ಲಕ್ಷ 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 ಅಂತಂದ್ರೆ ಯಾವ ರೀತಿ ಸಾಧ್ಯ ಆಗುತ್ತೆ ಸಭಾಧ್ಯಕ್ಷ ಯಾವ ಕನಸನ್ನ ಇಟ್ಕೊಂಡು ನನಗೆ ಅರ್ಥ ಆಗ್ತಾ ಇದೆ ಈ ಸರ್ಕಾರ ಕೈ ಮುಗಿದು ಕೇಳ್ತೇನೆ ಮಂಜು ಜೊತೆಗೆ